ಕಮಲಾಪುರ ಪಟ್ಟಣದಲ್ಲಿ ಧಾರಾಕಾರ ಮಳೆ ಪ್ರಭಾವದಿಂದ ಪಟ್ಟಣ ಮುಳುಗುವ ಸಂಭವದಲ್ಲಿದೆ. ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನಲ್ಲಿ ನಿನ್ನೆ ಸುರಿದ ಮಳೆಯಿಂದ ಕಮಲಾಪುರ ಪಟ್ಟಣ ಸಂಪೂರ್ಣವಾಗಿ ಮುಳುಗುವ ಸಂಭವದಲ್ಲಿದೆ. ಅಪಾಯದ ಅಂಚಿನಲ್ಲಿದೆ. ಕಮಲಾಪುರ ಮುಖ್ಯ ರಸ್ತೆಯ ಸೇತುವೆ ಮೇಲೆ ನೀರು ಬರುತ್ತಿರುವುದು ದಯವಿಟ್ಟು ಇಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ಎಂದು ಗ್ರಾಮಸ್ಥರು ಎರಡು ಮೂರು ದಿನಗಳ ಹಿಂದೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ತಕ್ಷಣವೇ ಬಂದು ಇಲ್ಲಿನ ಜನರಿಗೆ ಸೂಕ್ತ ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರು ತಮ್ಮ ಅಳಲನ್ನು ವ್ಯಕ್ತಪಡಿಸಿದ್ದಾರೆ. ವರದಿ ಸಂಗಮೇಶ್ ಸರಡಗಿ, ಕಲಬುರಗಿ.
ಅಣ್ಣವೇ, ಮನ್ಯಾಗ ಮಳೆ ಎಲ್ಲ ನೀರೆಲ್ಲ ಹೊಕ್ಕ್ಯದವಿ, ಅನಾಜೆಲ್ಲ ತೊಯ್ದದ. ಆಯ್ತು, ಕೊಡಗಳು ಹೋಗ್ಯಾವ, ಎಲ್ಲ ಬ್ಯಾಗಲ್ಗಳೆಲ್ಲ ಹೋಗ್ಯಾವ. ಆಯ್ತು, ಮನ್ಯಾಗ ಕೆಂಪನೇ ಹೊಕ್ಕ್ಯಾವ ಮಳೆ ಬಂದ ಕೇಸಿ ಇವತ್ತೇ. ಆಯ್ತು, ಏನಾರ ಪರಿಹಾರ ಕೊಡ್ರಿ ನಮಗೆ. ಮನ್ಯಾಗ ಅನಾಜೆಲ್ಲ ತೊಯ್ದು ಹೋಗ್ಯದ. ಹೌದಲ್ಲ, ನಿಮ್ಮ ಕಳ್ಕಳಿನಿಂದ ಬೇಡ್ಕೊಳತ್ತೀನಿ. ಆಯ್ತು, ರಾತ್ರಿಗೆಲ್ಲ ಒಳಗೆ ನೀರು ಹೊಕ್ಕ್ಯದ ಮನ್ಯಾಗ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.
ಶ್ರೀಗರಿ ಶ್ರೀಗರಿ.